ಮಡಿಕೇರಿ ನಗರದಲ್ಲಿ ತಲೆದೋರಿರುವ ಹಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ನಗರಸಭೆಯ ಆಡಳಿತ ವಿಫಲವಾಗಿದೆ. ಸಾಮಾನ್ಯ ಸಭೆ, ಸ್ಥಾಯಿ ಸಮಿತಿ ಸಭೆಗಳನ್ನು ನಡೆಸದೆ ನಿರ್ಲಕ್ಷ್ಯ ವಹಿಸಿದೆ ಎಂದಿರುವ ಎಸ್‌ಡಿಪಿಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್, ಶೀಘ್ರದಲ್ಲೇ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವ ಎಚ್ಚರಿಕೆ ನೀಡಿದ್ದಾರೆ. ಅಮೃತ್ ಯೋಜನೆಯ ನೀರಿನ ಪೈಪ್ ಅಳವಡಿಸಲು ಮಡಿಕೇರಿ ನಗರದ ಬಹುತೇಕ ರಸ್ತೆಯ ಎರಡೂ ಬದಿಗಳಲ್ಲಿ ಅಗೆದಿದ್ದು, ನಗರ ಪೂರ್ತಿ ಧೂಳು ಆವರಿಸಿಕೊಂಡಿದೆ. ಹೆಚ್ಚಿನ ರಸ್ತೆಗಳು ಓಡಾಡದ ಸ್ಥಿತಿಯಲ್ಲಿವೆ. ಆಡಳಿತ ಪಕ್ಷ ಕಳೆದ 10 ತಿಂಗಳಲ್ಲಿ ಕೇವಲ ನಾಲ್ಕು ಸಾಮಾನ್ಯ ಸಭೆಯನ್ನು ನಡೆಸಿದೆ. ನಾಲ್ಕು ಸ್ಥಾಯಿ ಸಮಿತಿ ರಚನೆಯಾಗಿ 2 ತಿಂಗಳಾದರೂ ಒಂದೇ ಒಂದು ಸಭೆ ಕರೆದಿಲ್ಲ. ಒಟ್ಟಾರೆ ನಗರವನ್ನು ಅಭಿವೃದ್ಧಿಪಡಿಸುವ ಸುವರ್ಣ ಅವಕಾಶವನ್ನು ಬಿಜೆಪಿ ಕಳೆದುಕೊಂಡಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಮ್ಮ ಸ್ವಾರ್ಥತೆ, ಭಿನ್ನಾಭಿಪ್ರಾಯ, ಬಣ ರಾಜಕೀಯದಿಂದಾಗಿ ನಗರದ ಜನತೆ ತಮಗೆ ದಕ್ಕಬೇಕಾದ ಮೂಲ ಸೌಕರ್ಯದಿಂದ ವಂಚಿತರಾಗಿದ್ದಾರೆ. ಬಿಜೆಪಿಯ ಆಡಳಿತ ಅವಧಿಗಿಂತ ಹೆಚ್ಚಾಗಿ ಜಿಲ್ಲಾಧಿಕಾರಿಯ ಆಡಳಿತ ಅವಧಿ ಹೆಚ್ಚು ಅಭಿವೃದ್ಧಿ ಕಂಡಿದೆ ಎಂದಿರುವ ಅಮೀನ್ ಮೊಹಿಸಿನ್, ನಗರಸಭೆಗೆ ಮುತ್ತಿಗೆ ಹಾಕಿ ಉಗ್ರ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ನಗರದಲ್ಲಿರುವ ಅಕ್ರಮ ಕಟ್ಟಡಗಳ ಹಿಂದೆ ಕಾಣದ ಕೈಗಳ ಕೈವಾಡವಿದ್ದು, ಕಟ್ಟಡವೊಂದರ ವಿರುದ್ಧ ಕ್ರಮಕ್ಕಾಗಿ ನಗರಸಭೆ ಅಧ್ಯಕ್ಷರು ರೆಸಲ್ಯೂಷನ್ ಮಾಡಿದ್ರೂ ಅಧಿಕಾರಿಗಳು ಕಾನೂನು ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಅವರನ್ನು ಕೆಲಸ ಮಾಡಲು ಕೆಲವರು ಬಿಡ್ತಿಲ್ಲ ಎಂದು ಆರೋಪಿಸಿದರು.
ಅದೇ ರೀತಿಯಲ್ಲಿ ಮಡಿಕೇರಿಯಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ. ಇಡೀ ನಮ್ಮ ನಗರ ಧೂಳಿನಲ್ಲಿ ಇವತ್ತು ಆವರಿಸಿಕೊಂಡಿದೆ. ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ. ಎಲ್ಲರಿಗೂ ಅಸ್ತಮ ಬರ್ತಾ ಇರತಕ್ಕಂತಹ ವಿಚಾರದಲ್ಲಿ ಉಸಿರಾಟದ ಸಮಸ್ಯೆ ಆಗಿದೆ. ಏನು ಎಲ್ಲ ರಸ್ತೆ ಇಕ್ಕರಿನಲ್ಲಿ ಇವತ್ತು ಅಮೃತ್ ಟೂನ ಹೆಸರಿನಲ್ಲಿ ಎಲ್ಲ ಅಗದು ಇವತ್ತು ಮೋರ ಮಟ್ಟ ಮಾಡಿ ಹಾಕಿದೆ. ಅದನ್ನು ರೀಸೆಟ್ಲ್ ಮಾಡುವಂಥ ಕೆಲಸ ಯಾಕೆ ಆಡಳಿತ ಪಕ್ಷ ಮಾಡ್ತಾ ಇಲ್ಲ? ಶಾಶ್ವತ ನೀರಿನ ಯೋಜನೆ ಬೇಕು, ಅದು ನೀರು ಪೋಲಾಗುವಂತಹ ಪ್ರಕ್ರಿಯೆಯನ್ನು ತಡೆ ಹಿಡಿಬೇಕು, ಎಲ್ಲವೂ ಸರಿ. ಆದರೆ ಆಗ್ತಾ ಇರ್ತಕ್ಕಂಥ ಕಾಮಗಾರಿಯನ್ನು ಅದನ್ನು ರೀಸೆಟ್ಲ್ ಮಾಡಿ ಮರುಸ್ಥಾಪನೆ ಮಾಡುವಂಥ ಕೆಲಸ ಆಗ್ಬೇಕು ತಾನೆ. ಒಂದು ಅಗದ ನಂತರ ಅದನ್ನು ಪುನಃ ಡಾಮರೀಕರಣ ಮಾಡುವಂಥದ್ದು, ಅದನ್ನು ಕಾಂಕ್ರೀಟೀಕರಣ ಮಾಡುವಂಥದ್ದು, ಅದೇ ರೀತಿಯಲ್ಲಿ ಇಂಟರ್ಲಾಕನ್ನು ಅಗದು ಅದನ್ನು ರೀಸೆಟ್ಲ್ ಮಾಡುವಂಥ ಕೆಲಸ ಮಾಡಬೇಕು ತಾನೆ. ಯಾಕೆ ಮಾಡ್ತಾ ಇಲ್ಲ? ಈಗ ಅದಕ್ಕೂ ಮೀರಿ ಒಂದು ಅಧ್ಯಕ್ಷರಲ್ಲ, ನಾಲ್ಕು ನಾಲ್ಕು ಸ್ಥಾಯಿ ಸಮಿತಿ ಅಧ್ಯಕ್ಷರು. ಏನಕ್ಕೆ ಇದು? ಉಪಕಾರಕ್ಕೆ ಬಾರದ ಈ ಸಮಿತಿ ಅಧ್ಯಕ್ಷರು ಯಾಕೆ? ನಾನು ಕೇಳೋದು ಏನು ಗೊತ್ತಾ, ನೀವು ಇದರಲ್ಲೇ ನೋಡ್ರಿ, ಕಳೆದ 10 ತಿಂಗಳಾಗಿದೆ ಈ ಕಲಾವತಿಯವರು ಬಂದು. ತಿಂಗಳಿಗೆ ಒಂದು ಸಾಮಾನ್ಯ ಸಭೆ ಮಾಡಬೇಕಾಗಿತ್ತು. ಈಗ ನಾಲ್ಕು ಸಾಮಾನ್ಯ ಸಭೆ ಮಾತ್ರ ಮಾಡಿದ್ದಾರೆ. ಅದರಲ್ಲಿ ಒಂದು ಸ್ಥಾಯಿ ಸಮಿತಿಯ ಚುನಾವಣೆಯ ಇದು, ಅಲ್ಲಿ ಅಭಿವೃದ್ಧಿ ವಿಚಾರ ಏನೂ ಮಾತಾಗಿಲ್ಲ. ಈಗ ಸ್ಥಾಯಿ ಸಮಿತಿ ಬಂದು 4 ತಿಂಗಳಾಯ್ತು, 15 ದಿವಸಕ್ಕೊಂದು ಮೀಟಿಂಗ್ ಕರಿಬೇಕಾಗಿತ್ತು. 2 ತಿಂಗಳಾಯ್ತು, 15 ದಿವಸಕ್ಕೊಂದು ಮೀಟಿಂಗ್ ಕರಿಬೇಕಾಗಿತ್ತು. ಇಲ್ಲಿವರೆಗೂ ಒಂದು ಮೀಟಿಂಗ್ ಇರಲಿಲ್ಲ. ಏನಿದೆ ಇದರ ಅರ್ಥ ಏನಿದೆ? ಹಲವು ಹಣ ಪ್ರತಿಷ್ಠೆ ಇದೆ, ಗುಂಪುಗಾರಿಕೆ ಇದೆ, ಸ್ವಜನ ಪಕ್ಷಪಾತ ಇದೆ, ಆಡಳಿತ ದಾಹದ ಇದೆ, ವಿಚಾರಧಾರೆಗಳು ಸಹಮತದಿಂದ ಇವತ್ತು ಆಡಳಿತ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಚ್ಚಾಟ ಇದೆ, ಕಿತ್ತಾಟ ಇದೆ. ಇವತ್ತು ಈ ರಾಜ್ಯವನ್ನು ಈ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ, ನಗರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸುವರ್ಣ ಅವಕಾಶ ಅವರಿಗೆ ಜನರು ಕೊಟ್ಟಿದ್ರು. ಈ 5 ವರ್ಷವೂ ಕೂಡ ಅದನ್ನ ಇವತ್ತು ಹಾಳು ಮಾಡಾಕಿದ್ದಾರೆ ಸರ್ಕಾರ. ಅದು ಆದ ಕಾರಣ ಮುಂದಿನ ಅವಧಿಗೆ ಜನರು ಆಯ್ಕೆ ಮಾಡುವಾಗ ಯೋಚನೆ ಇಟ್ಟು ಆಯ್ಕೆ ಮಾಡಬೇಕು. ಆ ಕಾರಣದಿಂದ ಈ ವಿಚಾರಧಾರೆಗಳನ್ನು ಹೆಚ್ಚು ಮುತುವರ್ಜಿ ವಹಿಸಿ ಇವತ್ತು ನಗರಸಭೆ ಇದನ್ನು ಸರಿಪಡಿಸದಿದ್ದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ನಾವು ಮುಂದೆ ಕರೆಯಲಿದ್ದೇವೆ ಹೇಳುವಂಥ ವಿಚಾರವನ್ನು. ರಾಜ್ಯ ಸರ್ಕಾರ ಯಾಕೆ ಅದನ್ನು 1.25 ಲಕ್ಷಕ್ಕೆ ಮಿತಿಗೊಳಿಸಿ ಬಡವರ ಹಕ್ಕನ್ನು ಕಸಿದುಕೊಳ್ತಾ ಇದ್ದಾರೆ ಹೇಳುವಂಥ. 12 ಲಕ್ಷ ಮಿತಿ ಇರುವವರು ಅವರ ಶ್ರೀಮಂತರ ಪಟ್ಟಿಗೆ ಬರೋದಿಲ್ವಾ? ಬರ್ತಾರೆ. ಇವತ್ತು ಸ್ಯಾಲ್ರಿಯಲ್ಲಿ ವೇತನದಲ್ಲಿ ಕೆಲಸ ಮಾಡುವವರಿಗೆ 12 ಲಕ್ಷದ ಮಿತಿಯನ್ನು ಮಾಡಿದರೆ ಅವರಿಗೆ ಅದರಿಂದ ಅನುಕೂಲ ಆಗ್ತದೆ ತಾನೇ? ಆ ವ್ಯಕ್ತಿಗಳು ಆದಾಯ ತೆರಿಗೆಯನ್ನು ಕಟ್ಟಿದರೆ ಅವರ BPL ಕಾರ್ಡನ್ನು ಕಸಿದುಕೊಂಡಿದ್ದಾರೆ. ಇದು ಘೋರ ಅನ್ಯಾಯವಾಗಿದೆ. ಇದನ್ನು ಸರ್ಕಾರ ಪರಿಷ್ಕರಣೆ ಮಾಡಬೇಕು. ಇದೆಲ್ಲ ಆಗ್ತಾ ಇರುವಂತಹ ಕಾರಣ ಏನು ಅಂತ ಹೇಳಿದರೆ, ಫ್ರೀ ಯೋಜನೆಗಳು ಕೊಡುವುದರಿಂದ ಸರ್ಕಾರದ ಬೊಕ್ಕಸ ಇವತ್ತು ದಿವಾಳಿತನಕ್ಕೆ ಹೋಗಿದೆ. ಆದ್ರಿಂದ ಬಡವರ ಅಕ್ಕಿಗಳನ್ನು ಉಳಿಸ್ಕೊಂಡು ಅವರ ದವಸ ಧಾನ್ಯಗಳನ್ನು ಕಸಿದುಕೊಂಡು ಸರ್ಕಾರದ ಬೊಕ್ಕಸ ತುಂಬಲಿಕ್ಕೆ ಹೋಗುವಂತಹ ಕೆಲಸಗಳನ್ನು ಸರ್ಕಾರ ಮಾಡ್ತಾ ಇದೆ. ಶೋಚನೀಯ, ನಾಚಿಕೆಗೇಡು. ಇಂಥ ವಿಚಾರಧಾರೆಗಳಿಂದ ಇವತ್ತು ಸರ್ಕಾರ ಆಲೋಚನೆ ಮಾಡಿ ಕೊಡಗಿನಲ್ಲಿ ರದ್ದು ಮಾಡಿರ್ತಕ್ಕಂತಹ ಎಲ್ಲ BPL ದಾರರ ಕಾರ್ಡ್ಗಳನ್ನು ಅವರಿಗೆ ಮರುಸ್ಥಾಪನೆ ಮಾಡಿ ಅವರಿಗೆ ಅದನ್ನು ಪುನಃ ಕೊಡುವಂತಹ ಒಂದು ಯೋಜನೆ ಮುಖಾಂತರ ಒಂದು ವೇದಿಕೆ ಮಾಡಿ ಅದನ್ನು ಪುನಃ ಅವರಿಗೆ ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. MLAಗಳು ಈ ವಿಚಾರವನ್ನು ವಿಧಾನಸಭೆಗಳಲ್ಲಿ ಮಾತನಾಡಬೇಕಾಗಿದೆ.
ಎಸ್‌ಡಿಪಿಐ ಸದಸ್ಯ ಅಬ್ದುಲ್ ಅಡ್ಕರ್ ಮಾತನಾಡಿ, ಚುನಾವಣೆ ಸಮೀಪಿಸುವಾಗ ಶಾಸಕ ಮಂತರ್ಗೌಡ ಆರ್ಎಸ್ಎಸ್ನ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ತಮ್ಮ ದ್ವಂದ್ವ ನೀತಿ ಪ್ರದರ್ಶಿಸಿದ್ದಾರೆ. ಮಂತರ್ಗೌಡರನ್ನು ಜಾತ್ಯತೀತವಾಗಿ ಗೆಲ್ಲಿಸಿದ ಮಡಿಕೇರಿ ಕ್ಷೇತ್ರದ ಜನತೆಗೆ ಅನ್ಯಾಯ ಮಾಡಿದಂತಾಗಿದೆ. ಆದ್ರಿಂದ ಶಾಸಕರು ಮತದಾರರ ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿದರು.
ಕ್ಷೇತ್ರದ ಅಭಿವೃದ್ಧಿ ಬೇಕಾದಷ್ಟು ಮಾಡದಿದ್ದರೂ ಸಹ ಬಹಳ ನಿರೀಕ್ಷೆಯನ್ನಿಟ್ಟುಕೊಂಡು ಜನತೆ ಒಂದು ಯುವ ನಾಯಕ, ಒಂದು ವಿದ್ಯಾವಂತ ಅಂತೇಳಿ ಕಾಂಗ್ರೆಸ್ ಪಕ್ಷದ ಮಂತರ್ಗೌಡರನ್ನು ಮಡಿಕೇರಿ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿದ್ದಾರೆ. ಯಾವುದೇ ಜನಪರ ಅಭಿವೃದ್ಧಿ ಯೋಜನೆಗಳನ್ನು ಇಲ್ಲಿಯವರೆಗೂ ಒಂದು ರೂಪಿಸದೆ ಅಥವಾ ಮಾತನಾಡದೆ ಕೇವಲ ಇನ್ನು ಚುನಾವಣೆ ಹತ್ತಿರ ಬರ್ತಾ ಇರುವ ಸಂದರ್ಭದಲ್ಲಿ ಈಗಾಗಲೇ ಸಂಘ ಪರಿವಾರದ 100ನೇ ವಾರ್ಷಿಕೋತ್ಸವಕ್ಕೆ ಹೋಗಿ ಅಲ್ಲಿ ಅವರು ತಮ್ಮ ಏನು ಅವರ ದ್ವಂದ್ವ ನೀತಿಯನ್ನು ಪ್ರದರ್ಶಿಸಿದ್ದಾರೆ. ಇದು ಖಂಡನೀಯ. ಯಾಕೆಂತ ಹೇಳಿದರೆ ಏನು ಈ ಕೊಡಗಿನ ಜನತೆ ಜಾತ್ಯತೀತರಾಗಿ ಇವರಿಗೆ ಮತದಾನವನ್ನು ನೀಡಿದ್ದಾರೆ. ಈ ಮತದಾರರಿಗೆ ಮಾಡಿದ ಅನ್ಯಾಯವಾಗಿರುತ್ತದೆ. ಈ ಕೂಡಲೇ ಈ ಮತದಾರರಲ್ಲಿ ಈ ಶಾಸಕರು ಕ್ಷಮೆಯನ್ನು ಕೇಳಬೇಕು ಅಂತ ಈ ಸಂದರ್ಭ.
ಸುದ್ದಿಗೋಷ್ಠಿಯಲ್ಲಿ ಎಸ್‌ಡಿಪಿಐ ಉಪಾಧ್ಯಕ್ಷ ಮನ್ಸೂರ್ ಅಲಿ, ಕಾರ್ಯದರ್ಶಿ ಮೇರಿ ವೇಗಸ್, ನಗರಾಧ್ಯಕ್ಷ ಮೊಹಮ್ಮದ್ ಅಲಿ, ಸದಸ್ಯ ಜಲೀಲ್ ಹಾಜರಿದ್ದರು. Chittara news, Madikeri.